ನೋಡಿ, ಒಬ್ರು ನಾಯಕರು ಇದು ಜಾತಿ ಗಣತಿ ಅಲ್ಲ ಅಂತ ಹೇಳ್ತಿದ್ದಾರೆ. ಇದು ಜಾತಿ ಗಣತಿ ಅಲ್ವಂತೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತೆ. 1,66,000 ಅಧಿಕಾರಿಗಳು ಸರ್ವೆ ಮಾಡಿದಾರಂತೆ. ಎಲ್ಲಾ ಸಮುದಾಯದ ಅಧಿಕಾರಿಗಳು ಈ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜಾತಿ ಗಣತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲರಿಗೂ ನಾವು ಇಷ್ಟಿದೀವಿ ಇಷ್ಟಿದೀವಿ ಅಂತ ಅಂತಾರೆ. ನಾನು ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ, ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಎಷ್ಟು ಮಂದಿ ಲಿಂಗಾಯತರ ಸಮುದಾಯದೊಳಗ ಬಡವರಿಲ್ಲ? ಎಷ್ಟು ಮಂದಿ ಬ್ರಾಹ್ಮಣ ಸಮಾಜದಾಗ ಬಡವರಿಲ್ಲ? ಎಷ್ಟು ಸಮುದಾಯದೊಳಗ ಒಕ್ಕಲಿಗರದೊಳಗ ಬಡವರಿಲ್ಲ? ನಾವು ಜಾತಿ ಗಣತಿ ಮಾಡಿಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಬಂದೋಗಿದೆ.
ನೋಡಿ, ಒಬ್ರು ನಾಯಕರು ಇದು ಜಾತಿ ಗಣತಿ ಅಲ್ಲ ಅಂತ ಹೇಳ್ತಿದ್ದಾರೆ. ಇದು ಜಾತಿ ಗಣತಿ ಅಲ್ವಂತೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತೆ. 1,66,000 ಅಧಿಕಾರಿಗಳು ಸರ್ವೆ ಮಾಡಿದಾರಂತೆ. ಎಲ್ಲಾ ಸಮುದಾಯದ ಅಧಿಕಾರಿಗಳು ಈ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜಾತಿ ಗಣತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲರಿಗೂ ನಾವು ಇಷ್ಟಿದೀವಿ ಇಷ್ಟಿದೀವಿ ಅಂತ ಅಂತಾರೆ. ನಾನು ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ, ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಎಷ್ಟು ಮಂದಿ ಲಿಂಗಾಯತರ ಸಮುದಾಯದೊಳಗ ಬಡವರಿಲ್ಲ? ಎಷ್ಟು ಮಂದಿ ಬ್ರಾಹ್ಮಣ ಸಮಾಜದಾಗ ಬಡವರಿಲ್ಲ? ಎಷ್ಟು ಸಮುದಾಯದೊಳಗ ಒಕ್ಕಲಿಗರದೊಳಗ ಬಡವರಿಲ್ಲ? ನಾವು ಜಾತಿ ಗಣತಿ ಮಾಡಿಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಬಂದೋಗಿದೆ.
ನೋಡಿ, ಒಬ್ರು ನಾಯಕರು ಇದು ಜಾತಿ ಗಣತಿ ಅಲ್ಲ ಅಂತ ಹೇಳ್ತಿದ್ದಾರೆ. ಇದು ಜಾತಿ ಗಣತಿ ಅಲ್ವಂತೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತೆ. 1,66,000 ಅಧಿಕಾರಿಗಳು ಸರ್ವೆ ಮಾಡಿದಾರಂತೆ. ಎಲ್ಲಾ ಸಮುದಾಯದ ಅಧಿಕಾರಿಗಳು ಈ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜಾತಿ ಗಣತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲರಿಗೂ ನಾವು ಇಷ್ಟಿದೀವಿ ಇಷ್ಟಿದೀವಿ ಅಂತ ಅಂತಾರೆ. ನಾನು ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ, ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಎಷ್ಟು ಮಂದಿ ಲಿಂಗಾಯತರ ಸಮುದಾಯದೊಳಗ ಬಡವರಿಲ್ಲ? ಎಷ್ಟು ಮಂದಿ ಬ್ರಾಹ್ಮಣ ಸಮಾಜದಾಗ ಬಡವರಿಲ್ಲ? ಎಷ್ಟು ಸಮುದಾಯದೊಳಗ ಒಕ್ಕಲಿಗರದೊಳಗ ಬಡವರಿಲ್ಲ? ನಾವು ಜಾತಿ ಗಣತಿ ಮಾಡಿಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಬಂದೋಗಿದೆ.
ನೋಡಿಲ್ಲ ಒಬ್ರು ನಾಯಕರು ಇದು ಜಾತಿ ಗಣತಿ ಅಲ್ಲ ಅಂತ ಹೇಳ್ತಿದ್ದಾರೆ. ಇದು ಜಾತಿ ಗಣತಿ ಅಲ್ವಂತೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತೆ. 1,66,000 ಅಧಿಕಾರಿಗಳು ಸರ್ವೆ ಮಾಡಿದಾರಂತೆ. ಎಲ್ಲಾ ಸಮುದಾಯದ ಅಧಿಕಾರಿಗಳು ಈ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜಾತಿ ಗಣತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲರಿಗೂ ನಾವು ಇಷ್ಟಿದೀವಿ ಇಷ್ಟಿದೀವಿ ಅಂತ ಅಂತಾರೆ. ನಾನು ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ, ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಎಷ್ಟು ಮಂದಿ ಲಿಂಗಾಯತರ ಸಮುದಾಯದೊಳಗ ಬಡವರಿಲ್ಲ? ಎಷ್ಟು ಮಂದಿ ಬ್ರಾಹ್ಮಣ ಸಮಾಜದಾಗ ಬಡವರಿಲ್ಲ? ಎಷ್ಟು ಸಮುದಾಯದೊಳಗ ಒಕ್ಕಲಿಗರದೊಳಗ ಬಡವರಿಲ್ಲ? ನಾವು ಜಾತಿ ಗಣತಿ ಮಾಡಿಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಬಂದೋಗಿದೆ.
ನೋಡಿಲ್ಲ ಒಬ್ರು ನಾಯಕರು ಇದು ಜಾತಿ ಗಣತಿ ಅಲ್ಲ ಅಂತ ಹೇಳ್ತಿದ್ದಾರೆ. ಇದು ಜಾತಿ ಗಣತಿ ಅಲ್ವಂತೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತೆ. 1,66,000 ಅಧಿಕಾರಿಗಳು ಸರ್ವೆ ಮಾಡಿದಾರಂತೆ. ಎಲ್ಲಾ ಸಮುದಾಯದ ಅಧಿಕಾರಿಗಳು ಈ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜಾತಿ ಗಣತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲರಿಗೂ ನಾವು ಇಷ್ಟಿದೀವಿ ಇಷ್ಟಿದೀವಿ ಅಂತ ಅಂತಾರೆ. ನಾನು ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ, ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಎಷ್ಟು ಮಂದಿ ಲಿಂಗಾಯತರ ಸಮುದಾಯದೊಳಗ ಬಡವರಿಲ್ಲ? ಎಷ್ಟು ಮಂದಿ ಬ್ರಾಹ್ಮಣ ಸಮಾಜದಾಗ ಬಡವರಿಲ್ಲ? ಎಷ್ಟು ಸಮುದಾಯದೊಳಗ ಒಕ್ಕಲಿಗರದೊಳಗ ಬಡವರಿಲ್ಲ? ನಾವು ಜಾತಿ ಗಣತಿ ಮಾಡಿಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಬಂದೋಗಿದೆ.
ನೋಡಿಲ್ಲ ಒಬ್ರು ನಾಯಕರು ಇದು ಜಾತಿ ಗಣತಿ ಅಲ್ಲ ಅಂತ ಹೇಳ್ತಿದ್ದಾರೆ. ಇದು ಜಾತಿ ಗಣತಿ ಅಲ್ವಂತೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತೆ. 1,66,000 ಅಧಿಕಾರಿಗಳು ಸರ್ವೆ ಮಾಡಿದಾರಂತೆ. ಎಲ್ಲಾ ಸಮುದಾಯದ ಅಧಿಕಾರಿಗಳು ಈ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜಾತಿ ಗಣತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲರಿಗೂ ನಾವು ಇಷ್ಟಿದೀವಿ ಇಷ್ಟಿದೀವಿ ಅಂತ ಅಂತಾರೆ. ನಾನು ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ, ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಎಷ್ಟು ಮಂದಿ ಲಿಂಗಾಯತರ ಸಮುದಾಯದೊಳಗ ಬಡವರಿಲ್ಲ? ಎಷ್ಟು ಮಂದಿ ಬ್ರಾಹ್ಮಣ ಸಮಾಜದಾಗ ಬಡವರಿಲ್ಲ? ಎಷ್ಟು ಸಮುದಾಯದೊಳಗ ಒಕ್ಕಲಿಗರದೊಳಗ ಬಡವರಿಲ್ಲ? ನಾವು ಜಾತಿ ಗಣತಿ ಮಾಡಿಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಬಂದೋಗಿದೆ.
ನೋಡಿಲ್ಲ, ಒಬ್ರು ನಾಯಕರು ಇದು ಜಾತಿ ಗಣತಿ ಅಲ್ಲ ಅಂತ ಹೇಳ್ತಿದ್ದಾರೆ. ಇದು ಜಾತಿ ಗಣತಿ ಅಲ್ವಂತೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತೆ. 1,66,000 ಅಧಿಕಾರಿಗಳು ಸರ್ವೆ ಮಾಡಿದಾರಂತೆ. ಎಲ್ಲಾ ಸಮುದಾಯದ ಅಧಿಕಾರಿಗಳು ಈ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜಾತಿ ಗಣತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲರಿಗೂ ನಾವು ಇಷ್ಟಿದೀವಿ ಇಷ್ಟಿದೀವಿ ಅಂತ ಅಂತಾರೆ. ನಾನು ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ, ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಎಷ್ಟು ಮಂದಿ ಲಿಂಗಾಯತರ ಸಮುದಾಯದೊಳಗ ಬಡವರಿಲ್ಲ? ಎಷ್ಟು ಮಂದಿ ಬ್ರಾಹ್ಮಣ ಸಮಾಜದಾಗ ಬಡವರಿಲ್ಲ? ಎಷ್ಟು ಸಮುದಾಯದೊಳಗ ಒಕ್ಕಲಿಗರದೊಳಗ ಬಡವರಿಲ್ಲ? ನಾವು ಜಾತಿ ಗಣತಿ ಮಾಡಿಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಬಂದೋಗಿದೆ.
ನೋಡಿಲ್ಲ, ಒಬ್ರು ನಾಯಕರು ಇದು ಜಾತಿ ಗಣತಿ ಅಲ್ಲ ಅಂತ ಹೇಳ್ತಿದ್ದಾರೆ. ಇದು ಜಾತಿ ಗಣತಿ ಅಲ್ವಂತೆ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತೆ. 1,66,000 ಅಧಿಕಾರಿಗಳು ಸರ್ವೆ ಮಾಡಿದಾರಂತೆ. ಎಲ್ಲಾ ಸಮುದಾಯದ ಅಧಿಕಾರಿಗಳು ಈ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಜಾತಿ ಗಣತಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಗಣತಿ ಅಂತ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲರಿಗೂ ನಾವು ಇಷ್ಟಿದೀವಿ ಇಷ್ಟಿದೀವಿ ಅಂತ ಅಂತಾರೆ. ನಾನು ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ, ಇದು ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ. ಎಷ್ಟು ಮಂದಿ ಲಿಂಗಾಯತರ ಸಮುದಾಯದೊಳಗ ಬಡವರಿಲ್ಲ? ಎಷ್ಟು ಮಂದಿ ಬ್ರಾಹ್ಮಣ ಸಮಾಜದಾಗ ಬಡವರಿಲ್ಲ? ಎಷ್ಟು ಸಮುದಾಯದೊಳಗ ಒಕ್ಕಲಿಗರದೊಳಗ ಬಡವರಿಲ್ಲ? ನಾವು ಜಾತಿ ಗಣತಿ ಮಾಡಿಲ್ಲ. ನಿಮ್ಮ ಹತ್ರ ನಮ್ಮ ಹತ್ರ ಬಂದೋಗಿದೆ.